ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನೋಡಿ ಈ ರೀತಿಯಾದ ಒಂದು ಫ್ರಾಕ್ ಇದೆ ನನ್ನ ಮಗಳಿದ್ದು, ಅದನ್ನು ರಿಯೂಸ್ ಮಾಡೋಣ ಅಂತ ಇದ್ದೀನಿ. ಅದನ್ನು ಮಾಡೋದಕ್ಕೋಸ್ಕರ ನಾನಿಲ್ಲಿ ಆಲ್ರೆಡಿ ಇದರ ಬಾಟಮ್ ಪಾರ್ಟ್ ಏನಿದೆ ಅದನ್ನು ಸಪ್ರೇಟ್ ಮಾಡಿ ತೆಕ್ಕೊಂಡೆ. ಹಾಗೆ ಟಾಪ್ ಪಾರ್ಟು ಹಾಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದರಲ್ಲಿ ಏನಾದರೂ ಒಂದು ಮಾಡಿದ್ರೆ ಮತ್ತೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಇವಾಗ ನನಗೆ ಸ್ಕ್ವೇರ್ ಬೇಕಾಗುತ್ತೆ, ಎರಡು ಸ್ಕ್ವೇರ್ ಪೀಸಸ್ ಬೇಕು. ಹಾಗಾಗಿ ನಾನಿಲ್ಲಿ ಸಪ್ರೇಟ್ ಮಾಡಿ ಕಟ್ ಮಾಡಿ ತೆಕ್ಕೊಂಡೆ ನೋಡಿ. ಇವಾಗ ಇದನ್ನು ನೀಟ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದೇ ಅಳತೆಯಲ್ಲಿ ನಾನು ಲೈನಿಂಗ್ ಬಟ್ಟೆ ಮತ್ತು ಸ್ಪಾಂಜ್ ಶೀಟು ಬೇಕು ನನಗೆ, ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದರಲ್ಲಿ ಇಂಥದ್ದೇ ಅಳತೆ ಅಂತ ಏನು ತಗೊಂಡಿಲ್ಲ, ಜಸ್ಟ್ ರ್ಯಾಂಡಮ್ ಆಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನೀವು ಬೇಕಾದರೆ ಒಂದು ಸ್ಕ್ವೇರ್ ಪೀಸ್ ತೊಗೊಳ್ಬೇಕು ಅಷ್ಟೇ, ಟೆನ್ ಬೈ ಟೆನ್ ಇರ್ಬೋದು ಇದು, ನಾನು ಅಳತೆ ಕೂಡ ಮಾಡಿಲ್ಲ. ಇವಾಗ ನೋಡಿ ಇದೇ ಅಳತೆಯಲ್ಲಿ ಸ್ಪಾಂಜ್ ಶೀಟು ಮತ್ತು ಲೈನಿಂಗ್ ಬಟ್ಟೆ ಎರಡು ತೊಗೊಂಡು ಕ್ವಿಲ್ಟ್ ಮಾಡಿಕೊಂಡು ಒಂದು ಸಿಂಗಲ್ ಪೀಸಸ್ ಕ್ರಿಯೇಟ್ ಮಾಡ್ಕೊಳ್ತೀನಿ. ಕ್ವಿಲ್ಟ್ ಮಾಡೋ ಪ್ರಾಸೆಸನ್ನು ಇಲ್ಲಿ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇದ್ರ ಬಗ್ಗೆನೇ ಡೀಟೇಲಾಗಿ ವಿಡಿಯೋ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ನಾನು ಲಿಂಕನ್ನು ಮೆನ್ಷನ್ ಮಾಡಿರ್ತೀನಿ ಐ ಕಾರ್ಡಲ್ಲಿ. ನೋಡಿ ಈ ರೀತಿಯಾಗಿ ಕ್ವಿಲ್ಟಿಂಗ್ ಮಾಡ್ಕೊಂಡಿದ್ದಾದ ನಂತರ ಸೈಡಲ್ಲಿ ಕಾಣುವಂಥ ಎಕ್ಸ್ಟ್ರಾ ಬಟ್ಟೆಯನ್ನು ನಾನು ಕಟ್ ಮಾಡಿ ತೆಕ್ಕೊಳ್ತೀನಿ. ಈಗ ನೀಟ್ ಫಿನಿಶಿಂಗ್ ಇರುವಂಥ ಎರಡು ಸ್ಕ್ವೇರ್ ಪೀಸಸ್ಸು, ಕ್ವಿಲ್ಟೆಡ್ ಪೀಸಸ್ಸು ನಮಗೆ ಸಿಕ್ಕಿದೆ ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ನಾನೇನು ಮಾಡ್ತೀನಿ, ನಾನು ಇವತ್ತು ಮಾಡ್ತಿರುವಂಥ ಪೌಚನ್ನು ಒಂದು ಹಾರ್ಟ್ ಶೇಪಲ್ಲಿ ಮಾಡೋಣ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ನಾನಿಲ್ಲಿ ಒಂದು ಕ್ವಿಲ್ಟೆಡ್ ಪೀಸನ್ನು ತೊಗೊಂಡು ಅದ್ರ ಮೇಲೆ ನಾನು ಹಾರ್ಟನ್ನು ಟ್ರೇಸ್ ಮಾಡ್ಕೊಳ್ತಾ ಇದ್ದೀನಿ. ಹಾರ್ಟನ್ನು ಟ್ರೇಸ್ ಮಾಡ್ಕೊಳ್ಳೋಕ್ಕೆ ನಾನು ಈ ರೀತಿಯಾಗಿ ಫಸ್ಟಿಗೆ ಫೋಲ್ಡ್ ಮಾಡಿಕೊಂಡು ಆಮೇಲೆ ಅರ್ಧ ಹಾರ್ಟನ್ನು ಬಿಡಿಸ್ತಾ ಇದ್ದೀನಿ. ಇಡೀ ಹಾರ್ಟ್ ಬಿಡಿಸೋಕ್ಕಿಂತ ಅರ್ಧ ಹಾರ್ಟ್ ಬಿಡಿಸ್ಕೊಂಡ್ರೆ ಈಸಿ ಆಗಿರುತ್ತೆ ನಮಗೆ. ನೋಡಿ ಈ ರೀತಿ ಮಾಡ್ಕೊಂಡಿದ್ದಾದ ನಂತರ ಎರಡೂ ಕಡೆಗೂ ನಾನು ಪಿನ್ನನ್ನು ಹಾಕ್ಕೊಂಡು ಸೆಟ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ದಿದ್ರೆ ಹರಿಯತ್ತೆ ಸರಿಯತ್ತೆ ಅಂತ ಹೇಳಿ. ಈಗ ನಾನು ನೆಕ್ಸ್ಟು ಅಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಅಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಹಾಫ್ ಹಾರ್ಟನ್ನು. ಇದ್ರ ಈ ರೀತಿ ಕಟ್ ಮಾಡ್ಕೊಂಡಿದ ನಂತರ ಓಪನ್ ಮಾಡಿದ್ರೆ ನೋಡಿ ಈ ಥರ ಫುಲ್ ಹಾರ್ಟು ರೆಡಿ ಇದೆ. ಆ್ಯಕ್ಚುಲಿ ರೆಡ್ ಕಲರ್ ಫ್ರಾಕ್ ಹಾಕಿರೋದಕ್ಕಾಗಿ ಇನ್ನೂ ತುಂಬಾ ಅಟ್ರಾಕ್ಟಿವ್ ಆಗಿ ಬಂದಿತ್ತು ಫೈನಲ್ ಪ್ರಾಡಕ್ಟು. ಸೊ ನಾವು ಯಾವ ಥರದ ಬಟ್ಟೆ ಚೂಸ್ ಮಾಡ್ಕೊಳ್ತೀವಿ ಅದ್ರ ಮೇಲೂ ಕೆಲವೊಂದು ಸಲ ಪ್ರಾಡಕ್ಟ್ ಎಂಡ್ ಪ್ರಾಡಕ್ಟ್ ಹೇಗೆ ಕಾಣುತ್ತೆ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಈಗ ಇನ್ನೊಂದು ಕ್ವಿಲ್ಟೆಡ್ ಪೀಸ್ ಇತ್ತಲ್ವ, ಅದ್ರ ಮೇಲೂ ಈ ರೀತಿಯಾಗಿ ಟ್ರೇಸ್ ಮಾಡಿಕೊಂಡು ಹಾರ್ಟ್ ಶೇಪನ್ನು ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಹಾರ್ಟ್ ಶೇಪನ್ನು ತೊಗೊಂಡು ಅದರಲ್ಲಿ ಒಂದು ಎರಡು ಇಂಚಿಗೆ ಮೇಲಿನಿಂದ ಒಂದು ಮಾರ್ಕನ್ನು ಮಾಡಿಕೊಂಡು ಅಲ್ಲಿ ನಾನು ಈ ರೀತಿ ಲೈನ್ ಹಾಕ್ಕೊಂಡು ನಂತರ ಕಟ್ ಮಾಡ್ಕೊಳ್ತೀನಿ.
ಸೊ ಈ ರೀತಿಯಾಗಿ ಲೈನ್ ಹಾಕ್ಕೊಳ್ಳೋದ್ರಿಂದ ಸ್ಟ್ರೈಟಾಗಿ ಕಟ್ ಬರುತ್ತೆ. ಹಾಗಾಗಿ ಕೆಲವು ಸಲ ಅಡ್ಡ ತಿಡ್ಡಿ ಹೋಗಿಬಿಡತ್ತಲ್ವ, ಹಾಗೇನಾಗೋದಿಲ್ಲ. ನೋಡಿ, ಈ ರೀತಿಯಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ ನಂತರ ಅಲ್ಲಿ ನಾನು ಜಿಪ್ಪನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಾನು ಜಿಪ್ಪನ್ನು ಅಟ್ಯಾಚ್ ಮಾಡೋ ಪ್ರೋಸೆಸ್ಸನ್ನು ಕೂಡ ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸಿದ್ದೀನಿ. ತುಂಬ ಡೀಟೇಲಾಗಿ ತೋರ್ಸೋಕ್ಕೆ ಹೋದರೆ ತುಂಬ ಲೆಂದಿ ವಿಡಿಯೋ ಆಗುತ್ತೆ. ಮತ್ತು ಜಿಪ್ಪನ್ನು ಅಟ್ಯಾಚ್ ಮಾಡೋದು ಹೇಗೆ, ರನ್ನರನ್ನು ಇನ್ಸರ್ಟ್ ಮಾಡೋದು ಹೇಗೆ, ಅದ್ರ ಬಗ್ಗೆನೇ ಈಗಾಗಲೇ ನಾನು ವೀಡಿಯೋಸ್ಗಳನ್ನು ಮಾಡಿ ಮಾಡಿ ಪೋಸ್ಟ್ ಮಾಡಿದ್ದೀನಿ. So bag making, basics of bag making ಅಂತ ಒಂದು ಪ್ಲೇಲಿಸ್ಟ್ ಮಾಡಿದ್ದೀನಿ, ಅಲ್ಲಿ ನೀವು ಚೆಕ್ ಮಾಡಿಕೊಂಡ್ರೆ ಸಿಗುತ್ತೆ. ನೆಕ್ಸ್ಟ್ ನಾನೇನು ಮಾಡ್ತೀನಿ ಅಂದರೆ, ಈ ಕಟ್ ಮಾಡಿರುವಂಥ ಪಾರ್ಟಲ್ಲಿ ಸ್ವಲ್ಪ ಸ್ಪಾಂಜ್ ಹೊರಗೆ ಬರೋ ಥರ ಇತ್ತು, ಹಾಗಾಗಿ ಫಸ್ಟಿಗೆ ಅಲ್ಲಿ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ನೀಟ್ ಮಾಡಿಕೊಂಡೆ. ಅದಾದಮೇಲೆ ಅದನ್ನು ಆ ಪೀಸನ್ನು ತೊಗೊಂಡು ಜಿಪ್ಪಿಗೆ ಈ ರೀತಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಈ ರೀತಿ ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಳ್ತೀವಿ. ನೆಕ್ಸ್ಟ್ ಅದನ್ನು ಉಲ್ಟಾ ತಿರುಗಿಸ್ಬಿಟ್ಟು ಮತ್ತೆ ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ತೀವಿ. ಬಟ್ಟೆಗೆ ಮತ್ತು ಜಿಪ್ಪಿಗೆ ಎರಡಕ್ಕೂ ಆ ಸ್ಟಿಚ್ ಬರಬೇಕು ಆ ರೀತಿಯಾಗಿ. ಇಷ್ಟು ಮಾಡಿದಾದಮೇಲೆ ನಾವು ರನ್ನರನ್ನು ಕೂಡ ಇದಕ್ಕೆ ಇನ್ಸರ್ಟ್ ಮಾಡ್ಕೊಳ್ಬೇಕು. ಜಿಪ್ ಅಟ್ಯಾಚ್ ಮಾಡೋದಿರ್ಬೋದು, ರನ್ನರ್ ಇನ್ಸರ್ಟ್ ಮಾಡೋದಿರ್ಬೋದು, ಎಲ್ಲವೂ ಕೂಡ ಪ್ರಾಕ್ಟೀಸಿಂದ ಪರ್ಫೆಕ್ಟಾಗಿ ಬರುತ್ತೆ. ಸೊ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ. ನೆಕ್ಸ್ಟು ನಾನಿಲ್ಲಿ ಒಂದು ಸ್ಟ್ರಾಪ್ ಮಾಡೋದಕ್ಕೋಸ್ಕರ ಒಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಅದರ ಅಳತೆ ಒಂಬತ್ತು ಇಂಚು ಉದ್ದ ಇದೆ, ಒಂದು ಎರಡು ಇಂಚ್ ಆಗುವಷ್ಟು ಅಗಲ ಇದೆ. ಈಗ ಇದನ್ನು ಡಬಲ್ ಫೋಲ್ಡ್ ಮಾಡಿಬಿಟ್ಟು ನಾವು ನಾರ್ಮಲ್ ಕಸೆ ಎಲ್ಲ ಮಾಡ್ತೀವಲ್ವ ಸ್ಟ್ರ್ಯಾಪು, ಆ ರೀತಿಯಾಗಿ ಒಂದು ಸ್ಟ್ರ್ಯಾಪನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಒಂದು ಕಡೆ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾದ ನಂತರ ಮತ್ತೆ ಇನ್ನೊಂದು ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಆವಾಗ ನೀಟಾಗಿರುವಂಥ ಒಂದು ಸ್ಟ್ರ್ಯಾಪು ಸಿಕ್ಕಿರುತ್ತೆ ನಮಗೆ. ನೆಕ್ಸ್ಟ್ ಏನು ಮಾಡ್ತೀನಿ, ನಾನು ಜಿಪ್ ಅಟ್ಯಾಚ್ ಮಾಡಿದ್ನಲ್ಲ ಆ ಒಂದು ಹಾರ್ಟ್ ಶೇಪನ್ನು ತೊಗೊಂಡು ಅದರ ಮೇಲ್ಗಡೆ ಈ ರೀತಿಯಾಗಿ ನಾನಿಲ್ಲಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿಯಾಗಿ ಇಟ್ಕೊಂಡು ಎರಡೂ ಕಡೆಗೆ ಸ್ಟ್ರ್ಯಾಪನ್ನು ಡಬಲ್ ಡಬಲ್ ಸ್ಟಿಚ್ ಹಾಕಿ ಅಂಟಿಸ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿಕೊಂಡು ಎರಡೂ ಕಡೆಗೂ ಈ ಸ್ಟ್ರ್ಯಾಪನ್ನು ನಾನು ಸ್ಟಿಚ್ ಮಾಡ್ಕೊಂಡು ಇದಾಯಿತು. ಇಷ್ಟಾದಮೇಲೆ ಏನು ಮಾಡಬೇಕು, ಇನ್ನೊಂದು ಪೀಸ್ ಏನು ರೆಡಿ ಇಟ್ಕೊಂಡಿದ್ವಲ್ಲ ಅದನ್ನು ತಗೊಂಡು ಈಗ ಸುತ್ತಲೂ ನಾವು ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಆಗೋಯ್ತು. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ನೀವು ಬಿಗಿನರ್ಸ್ ಆದರೂ ಕೂಡ ಖಂಡಿತವಾಗಿ ಇದನ್ನೆಲ್ಲ ಟ್ರೈ ಮಾಡ್ಬೋದು. ಮನೇಲೇ ಇರುವಂಥ ಬಟ್ಟೆಗಳನ್ನು ಬಳಸ್ಕೊಂಡು ಹೊಸ ಹೊಸ ವಸ್ತುಗಳನ್ನು ಕ್ರಿಯೇಟ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ಪ್ರಾಡಕ್ಟ್ಸನ್ನು ಮಾಡಿದಾಗೂ ಆಯಿತು, ಬಟ್ಟೆಗಳನ್ನು ರೀಯೂಸ್ ಮಾಡಿದಾಗೂ ಆಯಿತು, ಹಾಗೆ ನಮ್ಮ ಫ್ರೀ ಟೈಮನ್ನು ಒಂದು ಒಳ್ಳೆ ರೀತಿಯಾಗಿ ಬಳಸ್ಕೊಂಡಂಗೂ ಆಯಿತು ಅಂತ ನನಗನ್ಸುತ್ತೆ. ಈಗ ನೋಡಿ, ನಾನು ಎಲ್ಲ ಕಡೆಗೂ ತುದಿ ಕಡೆಗೆ ಒಂದು ಕಾಲು ಇಂಚ್ ಆಗುವಷ್ಟು ಜಾಸ್ತಿ ಹಿಂದೆಯೇ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ತುದಿಗೆ ಹಾಕಿಬಿಟ್ರೆ ಕೆಲವೊಮ್ಮೆ ಸ್ಟಿಚಸ್ಸು ಓಪನ್ ಆಗೋ ಸಾಧ್ಯತೆ ಇರುತ್ತೆ, ಹಾಗಾಗಿ ಸೊ ಈ ರೀತಿ ಮಾಡ್ಕೊಂಡಿದ್ದಾದ ನಂತರ ನೆಕ್ಸ್ಟು ನಾನು ಮತ್ತೊಂದು ರೌಂಡು ಅದೇ ರೀತಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ, ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ stitching ಮುಗಿದಿದೆ. ಈಗ ನಾನು ಜಿಪ್ಪಿನ ಮುಖಾಂತರ ಇದನ್ನು ಸೀದಾ ಮಾಡ್ಕೊಳ್ತೀನಿ. ಸೀದಾ ಮಾಡ್ಕೊಂಡಿದ್ದಾದ ನಂತರ ಎಲ್ಲ ಕಾರ್ನರ್ಸನ್ನು ನೀಟಾಗಿ ನಾವು ಸೆಟ್ ಮಾಡ್ಕೊಳ್ಬೇಕು. ಎಲ್ಲ ಸೆಟ್ ಮಾಡಿಕೊಂಡು ಆ ಬಟ್ಟೆ ಸ್ಟ್ರ್ಯಾಪ್ ಏನು ರೆಡಿ ಇಟ್ಟಿದ್ವಿ ಅದನ್ನೆಲ್ಲ ಹೊರಗೆ ತೆಗೆದು ಈ ರೀತಿಯಾಗಿ ನೀಟಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡ್ಕೊಂಡಿದ್ದಾದ ನಂತರ ಜಿಪ್ಪೆಲ್ಲ ನೀಟಾಗಿ ಅಟ್ಯಾಚ್ ಆಗಿದೆಯಾ ಅಥವಾ ಎಲ್ಲಾದರೂ ಓಪನಿಂಗ್ ಇದೆಯಾ ಅಂತ ನೋಡ್ಕೊಳ್ಬೇಕು. ಸೊ ಅದೇ ರೀತಿಯಾಗಿ ಮಾಡ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ಈ ತುದಿ ಕಡೆ ಏನಿದೆ ಅದ್ರ ಮೇಲೇ ಮತ್ತೆ ನಾನು ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಸುತ್ತಲೂ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಇದು ಪೂರ್ತಿ ಹಾರ್ಟ್ ಶೇಪ್ ಏನಿದೆ ತುದಿ ಕಡೆ ಅಲ್ಲಿ ಬರಬೇಕು. ಆ ರೀತಿಯಾಗಿ ನೀಟಾಗಿ ಸ್ಟಿಚ್ಚನ್ನು ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಇದನ್ನು ಹಾಕೋದ್ರಿಂದ ಗಟ್ಟಿಯಾಗಿ ಬರುತ್ತೆ ಪೌಚು. ಸೊ ನೋಡಿ, ಈ ರೀತಿಯಾಗಿ ತುದಿವರೆಗೂ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಿಮಗೆ ಇದರಲ್ಲಿ ಏನಾದರೂ ಡೌಟ್ಸ್ ಬಂದರೆ ನನಗೆ ಕಾಮೆಂಟಲ್ಲಿ ಕೇಳಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ಈ ರೀತಿಯಾಗಿ ನೋಡಿ ಬರ್ತಾ ಇದೆ. ಹಾಗೆ ನಮ್ಮದು ಇನ್ನೊಂದು ಚಾನಲ್ ಕೂಡ ಇದೆ, ಅಲ್ಲಿ ನಾನು ವ್ಲಾಗ್ಸನ್ನು ಪೋಸ್ಟ್ ಮಾಡ್ತಾ ಇರ್ತೀನಿ. ಆವಾಗವಾಗ ಅಡುಗೆ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ. ನಿಮಗೆ ಅಡುಗೆ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಆ ಚಾನಲನ್ನು ಕೂಡ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ನೋಡಿ ಫೈನಲ್ ಆಗಿ ಈ ರೀತಿಯಾಗಿ ರೆಡಿಯಾಗಿದೆ ಪೌಚು. ಎಷ್ಟು ಸಿಂಪಲ್ಲಾಗಿ ಫಾಸ್ಟಾಗಿ ರೆಡಿನೇ ಆಗೋಯಿತು. ಇದನ್ನು ನಾನು ಸ್ಟ್ರ್ಯಾಪನ್ನು ಯಾಕೆ ಅಟ್ಯಾಚ್ ಮಾಡಿದ್ದೀನಿ ಅಂತಂದರೆ, ಇದನ್ನು ಗೋಡೆ ಮೇಲೆಲ್ಲ ನಾವು ಆರಾಮಾಗಿ ನೇತು ಹಾಕ್ಬೋದು. ಮತ್ತು ಏನಾದರೂ ಚಿಕ್ಕ ಪುಟ್ಟ ವಸ್ತುಗಳು ಕಳೆದು ಹೋಗೋವಂಥದ್ದೆಲ್ಲ ಇರುತ್ತಲ್ವ, ಈಗ ಫಾರ್ ಎಕ್ಸಾಂಪಲ್ ಕೀಸ್ ಇರ್ಬೋದು, ಇದನ್ನೆಲ್ಲ ನಾವು ನೀಟಾಗಿ ಹಾಕಿ ಒಂದು ಕಡೆ ಗೋಡೆ ಮೇಲೆ ನೇತು ಹಾಕಿಬಿಟ್ರೆ ಅದು ಕಳಿಯೋದಿಲ್ಲ, ಹಾಗಾಗಿ ನೀಟಾಗಿ ಇರುತ್ತೆ. ಸೊ ನಾನು ಇಲ್ಲಿ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದು ಎಷ್ಟು ದೊಡ್ಡಕ್ಕೆ ಬಂದಿದೆ ಅನ್ನೋದು ನಿಮ್ಗೊಂದು ಐಡಿಯಾ ಸಿಗಲಿ ಅಂಥೇಳಿ. ಸೊ ಈ ರೀತಿಯಾಗಿ ಜಿಪ್ಪು ನೋಡಿ ಚೆನ್ನಾಗಿ ಓಪನಿಂಗ್ ಇದೆ. ಮತ್ತು ನೀವು ಇದರಲ್ಲಿ ಎಲ್ಲ ಐಟಮ್ಸನ್ನು ಇಟ್ಕೊಂಡು ಆರ್ಗನೈಸ್ ಮಾಡಿ ಇಟ್ಕೊಳ್ಬಹುದು. ನೀವು ನಿಮಗೋಸ್ಕರ ಮಾಡ್ಕೊಳ್ಬಹುದು ಅಥವಾ ನಿಮ್ಮ ಫ್ರೆಂಡ್ಸ್ಗೋಸ್ಕರ ಮಾಡಿ ಕೊಡ್ಬೋದು. ಸೊ ಸಿಗೋಣ ಮತ್ತೊಂದು ಹೊಸ ವೀಡಿಯೋದೊಡನೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.